ಸ್ನೇಹಿತರೆ ನಮಸ್ತೆ, Neethi Media ಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಬಿಜೆಪಿ ಬೆಂಬಲಿಗರು, ಕಾರ್ಯಕರ್ತರು ಹಾಗೂ ಸಿಂಪತೈಸರ್ಗಳ ಇತ್ತೀಚಿನ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ನೀವೊಮ್ಮೆ ನೋಡಬೇಕು. ಚುನಾವಣೆಯ ಸಮಯಗಳಲ್ಲಿ ಬಿಜೆಪಿ ಪರ ಲೇಖನಗಳು, ಆ ಪಕ್ಷ ಸಮರ್ಥಿಸುವ ವಾದಗಳಿಂದ ತುಂಬಿರುತ್ತಿದ್ದ ಅವರ ವಾಲ್ಗಳಲ್ಲೀಗ ರಾಜ್ಯ ಬಿಜೆಪಿಯನ್ನು ಮತ್ತು ಅದರ ನಾಯಕತ್ವವನ್ನು ದೂಷಿಸುವ, ಟೀಕಿಸುವ, ಹಂಗಿಸುವ ಬರಹಗಳು ರಾರಾಜಿಸುತ್ತಿವೆ. ಇದಕ್ಕೆ ಕಾರಣ ಬಿಜೆಪಿ ರಾಜ್ಯದಲ್ಲಿ ಪ್ರಬಲ ಪ್ರತಿಪಕ್ಷವಾಗಿ ಕೆಲಸ ಮಾಡುತ್ತಿಲ್ಲ ಎಂಬ ಅಸಹನೆ. ಅನೇಕ ವೈಫಲ್ಯಗಳ ಮೂಲಕ ಕಾಂಗ್ರೆಸ್ ಸರ್ಕಾರ ಜನಾಕ್ರೋಶ ಎದುರಿಸುತ್ತಿದ್ದರೂ ಅದನ್ನು ಪರಿಣಾಮಕಾರಿಯಾಗಿ ಬಳಸಿಕೊಂಡು ಹೋರಾಟ ಮಾಡುತ್ತಿಲ್ಲ. ಆಡಳಿತಗಾರರೇ ಹಗ್ಗ ಕೊಟ್ಟರೂ ಬಿಜೆಪಿ ನಾಯಕರು ಕಟ್ಟಿಹಾಕಲಾಗದಷ್ಟು ಅಸಮರ್ಥರಾಗಿದ್ದಾರೆ. ಮೊದಲ ಸಾಲಿನ ನಾಯಕರೇ ಸರ್ಕಾರದ ಜೊತೆ ಶಾಮೀಲಾಗಿ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ. ಫಿಕ್ಸಿಂಗ್ ಹೋರಾಟ ಹಾರಾಟಕ್ಕೆ ಸೀಮಿತರಾಗಿದ್ದಾರೆ ಎಂಬುದು ಜನಸಾಮಾನ್ಯರ ಆರೋಪವಲ್ಲ. ಬಿಜೆಪಿಯ ಕಟ್ಟ ಬೆಂಬಲಿಗರೇ ಈ ಮಾತನ್ನು ಘಂಟಾಘೋಷವಾಗಿ ಹೇಳತೊಡಗಿದ್ದಾರೆ. ಆಡಳಿತ ಪಕ್ಷದ ಎದುರು ದುರ್ಬಲವಾಗಿ ಹೋಗಿರುವ ವಿರೋಧ ಪಕ್ಷ ಜನರ ಭರವಸೆ ಕಳೆದುಕೊಂಡಿದೆ. ವರ್ಚಸ್ಸಿನ ಗ್ರಾಫು ಕುಸಿದು ಹೋಗಿದೆ. ಬಣಗುದ್ದಾಟ ಬಾಧಿಸುತ್ತಿದೆ. ಒಂದು ಕಡೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಗುಂಪು, ಮತ್ತೊಂದು ಕಡೆ ಅವರ ವಿರೋಧಿ ಬಣದ ನಡುವಿನ ಸಮರ ಬಿಜೆಪಿಯ ಶಕ್ತಿಯನ್ನು ಬಸಿದು ಕಾಂಗ್ರೆಸ್ಗೆ ವರದಾನವಾಗಿದೆ. ನುರಿತ ರಾಜಕೀಯ ಪಟು ಸಿಎಂ ಸಿದ್ದರಾಮಯ್ಯ ಬಿಜೆಪಿಯ ಮುಂಚೂಣಿ ನಾಯಕರನ್ನು ಚೆನ್ನಾಗಿಟ್ಟುಕೊಂಡು ಅವರು ಧ್ವನಿ ಎತ್ತದಂತೆ ಮಾಡಿದ್ದಾರೆ. ಮಿತಿಮೀರಿ ಸರ್ಕಾರದ ವಿರುದ್ಧ ಕೂಗು ಹಾಕಲು ಹೊರಟರೆ ಹಳೆಯ ಹಗರಣಗಳನ್ನು ಕೆದಕುವ ವಾರ್ನಿಂಗ್ ಆ ಕಡೆಯಿಂದ ಬರುವುದರಿಂದ ಹಿಂದೆ ಮಾಡಿದ ಕರ್ಮಕ್ಕೆ ಹೆದರಿ ಬಾಯಿಗೆ ಬೀಕ ಹಾಕಿಕೊಳ್ಳುವಂತಾಗಿದೆ ವಿಪಕ್ಷದವರ ಪರಿಸ್ಥಿತಿ. ಇದನ್ನೇ ಬಿಜೆಪಿಯ ಬಂಡಾಯಗಾರ ಬಸನಗೌಡ ಪಾಟೀಲ್ ಯತ್ನಾಳ್ ನಿರಂತರವಾಗಿ ಹೇಳುತ್ತಾ ಬರುತ್ತಿರುವುದು. ಹಾಗಾದರೆ ಇದರ ಪೂರ್ಣ ಒಳಹರಿವು ದೆಹಲಿ ನಾಯಕರಿಗೆ ಗೊತ್ತಿಲ್ಲವೇ? ಮನೆಯೊಂದು ಆರು ಬಾಗಿಲು ಎಂಬಂತಾಗಿರುವ ಕರ್ನಾಟಕ ಬಿಜೆಪಿಯ ಕತೆ ಅವರಿಗೆ ತಿಳಿದಿಲ್ಲವೇ? ಖಂಡಿತ ಗೊತ್ತಿದೆ, ಎಲ್ಲವೂ ಅವರಿಗೆ ತಿಳಿದಿದೆ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ, ಸರ್ಕಾರ ಪತನ ನಿರೀಕ್ಷಿಸುತ್ತಿರುವ ವರಿಷ್ಠರು ಅದು ನಡೆಯದಿದ್ದರೆ ತಮ್ಮ ಪಕ್ಷ ಭದ್ರಪಡಿಸುವ ಕಾರ್ಯಕ್ಕೆ ಚಾಲನೆ ನೀಡಲಿದ್ದಾರೆ. ಮುಂಬರುವ ಸಂಕ್ರಾಂತಿ ವೇಳೆಗೆ ದುರಸ್ತಿ ಕಾರ್ಯ ಕೈಗೆತ್ತಿಕೊಳ್ಳಲು ಅಮಿತ್ ಶಾ ಸದ್ದಿಲ್ಲದೆ ಸಿದ್ಧತೆ ನಡೆಸಿದ್ದಾರೆ. ಎಲ್ಲಿಂದ ರಿಪೇರಿ ಮಾಡಬೇಕು ಎಂಬುದನ್ನು ನಿರ್ಧರಿಸಿದ್ದಾರೆ. ಇದರ ಫಲವಾಗಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಾಯಿಗೆ ಮತ್ತೆ ಲಡ್ಡು ಬಂದು ಬೀಳಲಿದೆ. ಆಶ್ಚರ್ಯವೋ ಎಂಬಂತೆ ಜೆಡಿಎಸ್ ನಾಯಕ, ಮಾಜಿ ಸಿಎಂ, ಕೇಂದ್ರ ಸಚಿವ HD Kumaraswamy ಅವರ ಅನಧಿಕೃತ ಸಾರಥ್ಯ ರಾಜ್ಯ ಬಿಜೆಪಿಗೆ ದಕ್ಕಲಿದೆ. ಇಲ್ಲಿನ ನಾಯಕರ ಮೇಲೆ ಸಂಪೂರ್ಣ ನಂಬಿಕೆ ಕಳೆದುಕೊಂಡಿರುವ ರಾಷ್ಟ್ರೀಯ ನಾಯಕರು HDK ಮೇಲುಸ್ತುವಾರಿಯಲ್ಲಿ ಪಕ್ಷವನ್ನು 2028ರ ವಿಧಾನಸಭಾ ಚುನಾವಣೆಗೆ ಸಜ್ಜುಗೊಳಿಸಲು ಪ್ಲಾನ್ ರೂಪಿಸುತ್ತಿದ್ದಾರೆ. ಇದರ ಭಾಗವಾಗಿ 1+1= ಪವರ್ ಎನ್ನುವ ಸೂತ್ರ ಜಾರಿ ಮಾಡಲು ಹೊರಟಿದ್ದಾರೆ. ಏನಿದು 1+1 ಪವರ್ ಸೂತ್ರ? ಏನಿದರ ಸತ್ಯಾಸತ್ಯತೆ? ಏನಿದು ಸ್ಫೋಟಕ ಮಾಹಿತಿ? ನೋಡೋಣ ಬನ್ನಿ.
ಸ್ನೇಹಿತರೆ, BS Yediyurappa ಅವರ ಪುತ್ರಕಾಮೇಷ್ಟಿ ಯಾಗದ ಫಲವಾಗಿ ಹೈಕಮಾಂಡೇ ಶರಣಾಗಿ BY Vijayendra ಅವರಿಗೆ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿತ್ತು. ವಿಜಯೇಂದ್ರ ಪಕ್ಷದ ಚುಕ್ಕಾಣಿ ವಹಿಸಿಕೊಂಡು ಈಗ 2 ವರ್ಷ ಕಳೆದು ಹೋಗಿದೆ. ಯಡಿಯೂರಪ್ಪ ಅವರ ವರ್ಚಸ್ಸಿನ ಮುಂದೆ ಅವರ ವಿರೋಧಿಗಳು ಲೆಕ್ಕಕ್ಕಿಲ್ಲ. ಪುತ್ರನಿಗೆ ಪಕ್ಷದ ಸಾರಥ್ಯ ವಹಿಸಿದರೆ ಮಾತ್ರ ಅವರು ಫೀಲ್ಡ್ಗಿಳಿದು ಕೆಲಸ ಮಾಡುತ್ತಾರೆ. ಅವರು ಹೊರಗೆ ಬರದಿದ್ದರೆ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ವರ್ಕೌಟ್ ಆಗುವುದಿಲ್ಲ ಎಂಬುದನ್ನು ಅರಿತು ಸಾಕಷ್ಟು ಅಳೆದು ತೂಗಿಯೇ ಯಾರ ವಿರೋಧವನ್ನು ಲೆಕ್ಕಿಸದ ವರಿಷ್ಠರು ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ನೀಡಿದ್ದರು. ಪಟ್ಟಕ್ಕೆ ಬಂದ ವಿಜಯೇಂದ್ರ ಹಿರಿಯ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ತಮ್ಮದೇ ಟೀಮು ಕಟ್ಟಿ ಪಕ್ಷದ ಮೇಲೆ ಹಿಡಿತವಿಟ್ಟುಕೊಳ್ಳಲು ಹೊರಟ ಪರಿಣಾಮ ಪಕ್ಷದ ಶಕ್ತಿ ಹೆಚ್ಚಲಿಲ್ಲ, ಸಂಘಟನೆ ಬಲಗೊಳ್ಳಲಿಲ್ಲ. ಬದಲಿಗೆ ಬಣಗುದ್ದಾಟ, ಬೀದಿ ಕಾಳಗ ಮಿತಿಮೀರಿತು. ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆದ್ದರೆ ಅದರ ಪೂರ್ಣ ಕ್ರೆಡಿಟ್ಟು ವಿಜಯೇಂದ್ರ ಪಾಲಾಗುತ್ತದೆ, ಹೈಕಮಾಂಡ್ ವಲಯದಲ್ಲಿ ಆತನ ವರ್ಚಸ್ಸು ಹೆಚ್ಚುತ್ತದೆ ಎಂಬ ಲೆಕ್ಕಾಚಾರ ಹಾಕಿದ ವಿರೋಧಿ ಬಣ ಕಾಲೆಳೆಯಲು ಸ್ಕೆಚ್ಚು ಹಾಕಿತು. ಶತ್ರುಗಳ ಮಣ್ಣು ಮುಕ್ಕಿಸಲು ಯಡಿಯೂರಪ್ಪ ಟೀಮು ಕೂಡ ಸಜ್ಜಾಯಿತು. ಇದರ ವಾಸನೆ ತಿಳಿದ ಮೋದಿ ಅಮಿತ್ ಶಾ ಜೋಡಿ ಜೆಡಿಎಸ್ ಜೊತೆ ಉತ್ತಮ ಬಾಂಧವ್ಯ ಕುದುರಿಸಿತು. ರಾಜ್ಯ ಬಿಜೆಪಿ ನಾಯಕರ ಬಗ್ಗೆ ಈ ಜೋಡಿಗೆ ಯಾವ ಮಟ್ಟದ ಅಪನಂಬಿಕೆ ಮೂಡಿತ್ತು ಎಂದರೆ, ಉತ್ತರ ಕರ್ನಾಟಕದಲ್ಲಿ ನಮಗೆ ಹಿನ್ನಡೆ ಖಚಿತ, ಈ ನಷ್ಟವನ್ನು ದಕ್ಷಿಣ ಕರ್ನಾಟಕದ ಹಳೆಯ ಮೈಸೂರು ಭಾಗದಲ್ಲಿ ತುಂಬಿಕೊಳ್ಳಬೇಕು. ಹೀಗಾಗಬೇಕು ಎಂದರೆ ಜೆಡಿಎಸ್ ಪಡೆ ಕಾಂಗ್ರೆಸ್ ವಿರುದ್ಧ ವೀರಾವೇಶದಿಂದ ಹೋರಾಡುವಂತೆ ಮಾಡಬೇಕು. ಇದಕ್ಕಾಗಿ ದಳಪತಿಗಳಿಗೆ ರಣೋತ್ಸಾಹ ತುಂಬಲು ಏನು ಮಾಡಬೇಕು ಎಂದು ಚಿಂತನೆಗಿಳಿದ ವರಿಷ್ಠರು ಭರ್ಜರಿ ರಣತಂತ್ರ ರೂಪಿಸಿದ್ದರು. ಜೆಡಿಎಸ್ ಅಭ್ಯರ್ಥಿಯನ್ನು ಬಿಜೆಪಿ ಚಿಹ್ನೆಯ ಮೇಲೆ ಕಣಕ್ಕಿಳಿಸುವ ಪ್ಲಾನನ್ನು ಖುದ್ದು ಅಮಿತ್ ಶಾ ರಚಿಸಿದ್ದರು. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಸಹಮತ ಇರುವ ಅಭ್ಯರ್ಥಿಗಳನ್ನು ಹಳೆ ಮೈಸೂರು ಭಾಗದ ಕ್ಷೇತ್ರಗಳಲ್ಲಿ ಕಣಕ್ಕಿಳಿಸಲಾಯಿತು. ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಬೆಂಗಳೂರು ಗ್ರಾಮಾಂತರದಲ್ಲಿ ಕಮಲ ಚಿಹ್ನೆಯಡಿ ಸ್ಪರ್ಧಿಸಿದರೆ, ಗೌಡರ ಕೃಪಾಶೀರ್ವಾದ ಪಡೆದಿದ್ದ ಸುಧಾಕರ್, ವಿ ಸೋಮಣ್ಣ, ಯದುವೀರ್ ಒಡೆಯರ್ ಮತ್ತಿತರರು ಬಿಜೆಪಿ ಟಿಕೆಟ್ ಗಿಟ್ಟಿಸಿದರು. ಅಮಿತ್ ಶಾ ಹೂಡಿದ್ದ ತಂತ್ರ ಯಶಸ್ವಿಯಾಗಿ ಚಾಮರಾಜನಗರವೊಂದನ್ನು ಬಿಟ್ಟು ಉಳಿದೆಲ್ಲ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲುವಂತಾಯಿತು. ವರಿಷ್ಠರ ಎಚ್ಚರಿಕೆ, ಮನವೊಲಿಕೆಯ ನಂತರವೂ ಕಾಲೆಳೆಯುವ ಚಟ ಬಿಡದ ಬಿಜೆಪಿ ನಾಯಕರು ದಾವಣಗೆರೆ ಸೇರಿ ಗೆಲ್ಲಬಹುದಾಗಿದ್ದ ಉತ್ತರ ಕರ್ನಾಟಕದ ಹಲವು ಕ್ಷೇತ್ರಗಳಲ್ಲಿ ತಮ್ಮದೇ ಅಭ್ಯರ್ಥಿಗಳನ್ನು ಸೋಲಿಸಿ ಖುಷಿಪಟ್ಟರು. ಇಷ್ಟೆಲ್ಲ ಆದ ಮೇಲೂ ಒಗ್ಗಟ್ಟಾಗಿ ಸರ್ಕಾರದ ವೈಫಲ್ಯಗಳ ವಿರುದ್ಧ ಕೂಗೆತ್ತುವ ಕೆಲಸ ಆಗಲೇ ಇಲ್ಲ. ಮೂಡಾ ಹಗರಣ ವಿಚಾರದಲ್ಲಿ ಮೈಸೂರು ಚಲೋ ಮಾಡುತ್ತಿದ್ದ ವಿಜಯೇಂದ್ರ ಸರ್ಕಾರದ ವಿರುದ್ಧ ತೀವ್ರವಾಗಿ ಹರಿಹಾಯಲು ಹೊರಟಾಗ, ಶಿಕಾರಿಪುರದಲ್ಲಿ ನೀನು ಗೆದ್ದಿರೋದೇ ಕಾಂಗ್ರೆಸ್ ಭಿಕ್ಷೆಯಿಂದ ಎಂದು DK Shivakumar ಹಾಕಿದ ಗುಟುರು ಇವರ ನಡುವೆ ಒಳ ಒಪ್ಪಂದಗಳಾಗಿವೆ ಎಂದು ಚಾಲ್ತಿಯಲ್ಲಿದ್ದ ಚರ್ಚೆಗೆ ಪುಷ್ಟಿ ನೀಡುವಂತಾಯಿತು.
ನಂತರ ಇದೇ ಒಳ ಒಪ್ಪಂದದ ಕೆಸರನ್ನು ಕೇಸರಿ ನಾಯಕರು ಪರಸ್ಪರ ಎರಚಿಕೊಂಡರು. ಮೂಡ ಹೋರಾಟವೇ ಫಿಕ್ಸಿಂಗ್ ಹೋರಾಟ ಎಂದು ಯತ್ನಾಳ್ ಆರೋಪಿಸಿದರೆ, ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ನೇತೃತ್ವದ ಭಿನ್ನರ ಟೀಮೇ ಸಿದ್ದರಾಮಯ್ಯ ಅವರ ಜೊತೆ ಸೆಟ್ಟಿಂಗ್ ಮಾಡಿಕೊಂಡಿದೆ ಎಂದು ವಿಜಯೇಂದ್ರ ಗ್ಯಾಂಗು ಹರಿಹಾಯತೊಡಗಿತ್ತು. ಈ ಬೀದಿ ಕಾಳಗ ಯತ್ನಾಳ್ ಉಚ್ಚಾಟನೆಯಿಂದ ಪರಿಸಮಾಪ್ತಿಯಾಗುತ್ತದೆ ಎಂದು ಭಾವಿಸಿದ್ದ ಹೈಕಮಾಂಡ್ ನಾಯಕರಿಗೆ ನಿರಾಸೆಯಾಯಿತು. ಇಷ್ಟೆಲ್ಲ ಆದ ಮೇಲೆ ವರಿಷ್ಠರಿಗೆ ಒಂದು ವಿಚಾರ ಖಾತ್ರಿಯಾಗಿದೆ. ಜಪ್ಪಯ್ಯ ಅಂದರೂ ವಿಜಯೇಂದ್ರ ತಕ್ಕಡಿ ಮೇಲೇಳುತ್ತಿಲ್ಲ. ವಿರೋಧಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ಆತನ ಕೈಲಾಗುತ್ತಿಲ್ಲ. ಯಡಿಯೂರಪ್ಪ ಅವರು ವಯೋಸಹಜ ಕಾರಣಗಳಿಂದ 2028ರ ಚುನಾವಣೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಸಾಧ್ಯವಾಗುವುದಿಲ್ಲ. ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನಡುವಿನ ಕುರ್ಚಿ ಕದನಕ್ಕೆ ಕಾಂಗ್ರೆಸ್ ಸರ್ಕಾರ ಬಲಿಯಾಗಿ ಮಧ್ಯಂತರ ಚುನಾವಣೆ ಬಂತು ಅಂತಲೇ ಇಟ್ಟುಕೊಳ್ಳೋಣ. ಯಾರ ಫೇಸ್ ಮುಂದಿಟ್ಟುಕೊಂಡು ಮುಂದಿನ ಚುನಾವಣೆಗೆ ಹೋಗುವುದು ಎನ್ನುವ ದೊಡ್ಡ ಸವಾಲು ಬಿಜೆಪಿ ಕೇಂದ್ರದ ನಾಯಕರ ಮುಂದಿತ್ತು. ಈ ಸವಾಲಿಗೆ ಅಮಿತ್ ಶಾ ಹೊಸ ಸೂತ್ರ ಕಂಡುಕೊಂಡಿದ್ದಾರೆ. ಆ ಸೂತ್ರವೇ 1 + 1 = power. ಇದೇನಿದು ಬಿಜೆಪಿ ಚಾಣಕ್ಯ ಅಮಿತ್ ಶಾ ಹೊಸ ಸೂತ್ರ? ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ಕನ್ನಡ ಸಂಗೀತ ಗಾಯನ ಕ್ಷೇತ್ರದಲ್ಲಿ ನಿರ್ಮಾಣವಾಗಲಿರುವ ವಿಶ್ವ ದಾಖಲೆ ಕಾರ್ಯಕ್ರಮವೊಂದರ ಅನೌನ್ಸ್ಮೆಂಟ್ ನೋಡಿಕೊಂಡು ಮುಂದೆ ಹೋಗೋಣ.
ನಮಸ್ಕಾರ. ವಿಜಯ ಜ್ಯೋತಿ ಗಾನವೈಭವ ಅನ್ನುವಂತಹ ವಿಶಿಷ್ಟವಾದಂತಹ ಒಂದು ಗಾಯನ ಕಾರ್ಯಕ್ರಮವನ್ನ ವಿಜಯ ಜ್ಯೋತಿ ಸಮೂಹ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದಂತಹ ಡಾಕ್ಟರ್ ಶ್ರೀರಾಮಚಂದ್ರ ಅವರು ಮತ್ತು ಅವರ ಸುಪುತ್ರ ಶ್ರೀ ಮಧುಕುಮಾರ್ ಅವರು ಆಯೋಜನೆ ಮಾಡಿರ್ತಕ್ಕಂಥದ್ದು ತುಂಬಾ ಸಂತೋಷದ ಸಂಗತಿ. ಈ ಕಾರ್ಯಕ್ರಮದಲ್ಲಿ ಈಗ 1166 ಒಂದು ಮಕ್ಕಳ ಒಂದು ಸಮೂಹ ಗಾಯನ ಕಾರ್ಯಕ್ರಮ ಮಾಡಿದ್ದಾರೆ. ಅದು ನನಗೆ ಈ ಕಾರ್ಯಕ್ರಮದಲ್ಲಿ ಆಹ್ವಾನ ಕೂಡ ಕೊಟ್ಟಿದ್ದಾರೆ. ನಾನು ಬರ್ತೇನೆ, ಬಂದು ನಾನು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೇನೆ. ಇವೆಲ್ಲರಿಗೂ ಕೂಡ, ಆಯೋಜಕರೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ.
ಮಿತ್ರರೇ, ಕರ್ನಾಟಕದಲ್ಲಿ ಎರಡು ದೊಡ್ಡ ಶಕ್ತಿಗಳು ಪೂರ್ಣ ಮನಸ್ಸಿನಿಂದ ಯಾವಾಗೆಲ್ಲ ಒಂದಾಗಿವೆಯೋ ಆಗೆಲ್ಲ ಆ ಶಕ್ತಿಗಳು ಬೆಂಬಲಿಸಿದ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಅರ್ಥಾತ್ ಲಿಂಗಾಯತರು ಮತ್ತು ಒಕ್ಕಲಿಗರ ಕಾಂಬಿನೇಷನ್ ಜೊತೆ ಮಾಡಿದವರಿಗೆಲ್ಲ ಯಶಸ್ಸು ಸಿಕ್ಕಿದೆ. ದೇವರಾಜ ಅರಸು ಅಹಿಂದ ಪ್ರಯೋಗ ಮಾಡಿ ಗೆಲುವು ಕಂಡಿದ್ದು ನಿಜವಾದರೂ ಅವರ ನಂತರ ಬಂದ ರಾಮಕೃಷ್ಣ ಹೆಗಡೆ, ವೀರೇಂದ್ರ ಪಾಟೀಲ್, ದೇವೇಗೌಡ, ಎಸ್.ಎಂ. ಕೃಷ್ಣ ಸರ್ಕಾರಗಳ ಹಿಂದೆ ಲಿಂಗಾಯತ ಮತ್ತು ಒಕ್ಕಲಿಗ ಶಕ್ತಿಗಳ ಸಮಾಗಮವಿತ್ತು. ಈ ಎರಡೂ ಸಮುದಾಯಗಳು ಪರಸ್ಪರ ದೂರವಾಗಿ ಮತ ಬ್ಯಾಂಕ್ ಒಡೆದು ಹೋಗಿ 2 ದಶಕಗಳು ಕಳೆದು ಹೋಗಿವೆ. ಅನೇಕ ಕಾರಣಗಳಿಗಾಗಿ ಈ ಸಮುದಾಯಗಳು ಒಂದು ಪಕ್ಷದ ಜೊತೆ ಒಟ್ಟಿಗೆ ಗಟ್ಟಿಯಾಗಿ ನಿಲ್ಲುತ್ತಿಲ್ಲ.
ಈ ಪ್ರಬಲ ಶಕ್ತಿಗಳನ್ನು ಒಂದು ಮಾಡಿದರೆ ಸಹಜವಾಗಿಯೇ ಪರಿಶಿಷ್ಟ ಮತ್ತು ಹಿಂದುಳಿದ ಸಮುದಾಯಗಳು ಭಾಗಶಃ ಇಲ್ಲಿಗೆ ಕೂಡಿಕೊಳ್ಳುತ್ತವೆ. ಬ್ರಾಹ್ಮಣರಾದಿಯಾಗಿ ಈಗಾಗಲೇ ಬಿಜೆಪಿ ಜೊತೆ ಇರುವ ಸಾಂಪ್ರದಾಯಿಕ ಮತಬ್ಯಾಂಕ್ ಕೂಡ ಭದ್ರವಾಗುತ್ತದೆ. ದೊಡ್ಡ ಯಶಸ್ಸು ಸಿಗುತ್ತದೆ ಎಂಬ ಸಮೀಕರಣ ಇಟ್ಟುಕೊಂಡೇ ಬಿಜೆಪಿಯ ಚಾಣಕ್ಯ ಅಮಿತ್ ಶಾ ಜೆಡಿಎಸ್ ಜೊತೆ ಮೈತ್ರಿ ಸಾಧಿಸಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಯೋಗ ನಡೆಸಿದರು. ಹಳೆ ಮೈಸೂರು ಭಾಗದಲ್ಲಿ ಈ ಪ್ರಯೋಗ ಯಶಸ್ವಿಯಾಯಿತು. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಬೆನ್ನಿಗೆ ನಿಂತ ಒಕ್ಕಲಿಗ ಸಮುದಾಯ ದೊಡ್ಡ ಮಟ್ಟದಲ್ಲಿ ಮೈತ್ರಿಕೂಟ ಬೆಂಬಲಿಸಿತು. ದಕ್ಷಿಣ ಕರ್ನಾಟಕದ ಲಿಂಗಾಯತರು, ಪರಿಶಿಷ್ಟರು, ಹಿಂದುಳಿದವರು ಕೂಡ ಜೊತೆಯಾದ ಪರಿಣಾಮ 19 ಕ್ಷೇತ್ರಗಳನ್ನು ಗೆಲ್ಲುವಂತಾಯಿತು. ಚುನಾವಣೆಯ ಒಟ್ಟಾರೆ ಫಲಿತಾಂಶ ತೃಪ್ತಿಕರವಾಗಿದ್ದರೂ ಉತ್ತರ ಕರ್ನಾಟಕದ ಲಿಂಗಾಯತ ಸಮುದಾಯ ಯಡಿಯೂರಪ್ಪ ಮತ್ತು ವಿಜಯೇಂದ್ರರನ್ನು ಹಿಂಬಾಲಿಸಿಲ್ಲ ಎಂಬುದು ಸ್ಪಷ್ಟವಾಯಿತು. ಇದೆಲ್ಲ ತಿಳಿದೇ ಬಿಜೆಪಿ ವರಿಷ್ಠರು, ಅದರಲ್ಲೂ ಅಮಿತ್ ಶಾ 1+1 ಅಂದರೆ ಕುಮಾರಸ್ವಾಮಿ ಪ್ಲಸ್ ವಿಜಯೇಂದ್ರ, ಅರ್ಥಾತ್ ಒಕ್ಕಲಿಗ ಪ್ಲಸ್ ಲಿಂಗಾಯತ ಸೂತ್ರದ ಮೂಲಕ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಬಲಪಡಿಸಲು ಹೊರಟಿದ್ದಾರೆ. ಸಿದ್ಧತೆಗೆ 6 ತಿಂಗಳು ತೆಗೆದು ಹಾಕಿದರೆ ವಿಧಾನಸಭಾ ಚುನಾವಣೆಗೆ ಇನ್ನು 2 ವರ್ಷವಷ್ಟೇ ಬಾಕಿ ಇದೆ. ಅದರೊಳಗೆ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ನಡೆದಿದ್ದೇ ಆದರೆ ಅವಧಿಪೂರ್ವ ಚುನಾವಣೆಯೂ ಬರಬಹುದು. ಈಗಾದರೆ ಒಡೆದ ಮನೆಯಂತಾಗಿರುವ ಕರ್ನಾಟಕ ಬಿಜೆಪಿ ಇಟ್ಟುಕೊಂಡು ಏನು ಮಾಡುವುದು ಅನಿಸಿದ ಪರಿಣಾಮ ಹೊಸ ಸ್ಕೆಚ್ಚು ಹಾಕಿದ್ದಾರೆ. ಈ ಸ್ಕೆಚ್ಚಿನ ಭಾಗವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ವಿಜಯೇಂದ್ರ ಮುಂದುವರಿಸುವುದು, ರಾಜ್ಯ ಪ್ರವಾಸ, ತಮ್ಮ ಸಮುದಾಯದ ಪೂರ್ಣ ವಿಶ್ವಾಸ ಗಳಿಸುವ ಜೊತೆಗೆ ಹಿಂದುಳಿದ ವರ್ಗಗಳನ್ನು ಸೆಳೆಯುವ ಟಾರ್ಗೆಟ್ ನೀಡುವುದು, ಹಳೆಯ ತೆರೆಮರೆ ಒಪ್ಪಂದದ ಆಟಗಳಿಗೆ ಗುಡ್ ಬೈ ಹೇಳಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಸಂಘಟಿಸುತ್ತಾ ಜನರ ಬಳಿ ಹೋಗಲು ಹುಕುಂ ಹೊರಡಿಸುವುದು. ಅದೇ ಕಾಲಕ್ಕೆ ಬಿಜೆಪಿ ಸಂಘಟನೆ ಕಾಂಗ್ರೆಸ್ ವಿರುದ್ಧದ ತಂತ್ರ ರಚನೆಯಲ್ಲಿ ಜೆಡಿಎಸ್ ನಾಯಕ ಕುಮಾರಸ್ವಾಮಿ ಅವರಿಗೆ ಮುಂದಾಳತ್ವ ನೀಡುವುದು, ಆಂತರಿಕ ವಿಚಾರಗಳಲ್ಲಿ ಸಲಹೆ ಸೂಚನೆ ನೀಡುವುದು ಸೇರಿ ಮೈತ್ರಿಕೂಟದ ದೊಡ್ಡಣ್ಣನ ಸ್ಥಾನ ಕಲ್ಪಿಸುವುದು ಮೋದಿ ಶಾ ಲೆಕ್ಕಾಚಾರ ಎನ್ನಲಾಗಿದೆ. ರಾಜ್ಯ ರಾಜಕೀಯವನ್ನು ಹರಿದು ಕುಡಿದಿರುವ, ತಮ್ಮ ಜೊತೆ ಅತ್ಯಂತ ವಿಶ್ವಾಸಪೂರ್ವಕ ಸಂಬಂಧ ಹೊಂದಿರುವ ಕುಮಾರಸ್ವಾಮಿ ಮೈತ್ರಿ ಧರ್ಮಕ್ಕೆ ಚ್ಯುತಿ ತರುವುದಿಲ್ಲ. ಜೊತೆಗೆ ಕಾಂಗ್ರೆಸ್ ವಿರುದ್ಧ ಶಕ್ತಿಶಾಲಿ ಹೋರಾಟ ಸಂಘಟಿಸುವ ಸಾಮರ್ಥ್ಯವೂ ಅವರಲ್ಲಿದೆ ಎಂಬ ನಂಬಿಕೆಯೇ ಮೈತ್ರಿಕೂಟದ ಸಾರಥ್ಯವನ್ನು HDKಗೆ ನೀಡಲು ಯೋಚಿಸುತ್ತಿರುವುದಕ್ಕೆ ಕಾರಣ ಎನ್ನಲಾಗುತ್ತಿದೆ. ಈ ಹಿನ್ನೆಲೆ ಈಗಾಗಲೇ ರಾಜ್ಯ ರಾಜಕಾರಣದ ಮೇಲೆ ಕಣ್ಣಿಡಲು HDKಗೆ ಸೂಚಿಸಿರುವ ಅಮಿತ್ ಶಾ ಎರಡೂ ಪಕ್ಷಗಳನ್ನು ಸಮನ್ವಯದೊಂದಿಗೆ ಕೊಂಡೊಯ್ಯುವ ದೊಡ್ಡ ಜವಾಬ್ದಾರಿ ನಿಭಾಯಿಸಲು ಸಜ್ಜಾಗಿ ಎಂದು ಹೇಳಿದ್ದಾರೆ ಎಂಬ ಮಾತಿದೆ. ಕುಮಾರಣ್ಣನ ಆರೋಗ್ಯ ಸುಧಾರಿಸಿ ಲವಲವಿಕೆ ಮೂಡಿರುವುದು ಬಿಜೆಪಿ ವರಿಷ್ಠರಿಗೆ ಖುಷಿ ಕೊಟ್ಟಿದೆಯಂತೆ. ಈ ನಡುವೆ HDK ಮಾತುಗಳಲ್ಲಿಯೂ ಹಳೆಯ ಆತ್ಮವಿಶ್ವಾಸ, ಉತ್ಸಾಹ ಕಾಣಿಸಿಕೊಂಡಿರುವುದು ಶಾ ನೀಡಿದ ಸಂದೇಶದಿಂದಲೇ ಎನ್ನಲಾಗುತ್ತಿದೆ. ಕಾಂಗ್ರೆಸ್ ಎದುರಿಸಲು ಜೆಡಿಎಸ್ ಮೈತ್ರಿ ಅನಿವಾರ್ಯ ಎಂಬುದು ಕೇಸರಿ ಪಕ್ಷದ ವರಿಷ್ಠರಿಗೆ ಮನದಟ್ಟಾಗಿರುವುದು, ಬಿಜೆಪಿ ದೋಸ್ತಿಯ ಅನಿವಾರ್ಯತೆ ನಮಗೂ ಇದೆ ಎಂಬ ಅರಿವಿರುವುದರಿಂದಲೇ HDK Modi Amit Shah ಸಲಹೆ ಸೂಚನೆಯಂತೆ ಮುಂದಡಿ ಇಡಲು ನಿರ್ಧರಿಸಿದ್ದಾರೆ ಅಂತಲೂ ಅನ್ನಲಾಗುತ್ತಿದೆ.
ಅತ್ತ ವಿಜಯೇಂದ್ರ ವಿಚಾರದಲ್ಲಿ ವಿರೋಧಿಗಳು ಏನೇ ಹೇಳಿದರೂ ಬಿಜೆಪಿಯಲ್ಲಿ ರಾಜ್ಯದೆಲ್ಲೆಡೆ ಪ್ರಭಾವ ಇರುವ ನಾಯಕರು ಕಾಣಿಸುತ್ತಿಲ್ಲ. ಕೆಲಸ ಕೆಡಿಸಲು, ಟೀಕಿಸಲು, ಹುಳುಕು ಹುಡುಕಲು ಸಾವಿರ ಜನ ಇರುತ್ತಾರೆ. ಆದರೆ ಕಟ್ಟುವ ಕೆಲಸ ಬಂದಾಗ ನೊಗ ಹೊರುವವರು ಬೇಕಾಗುತ್ತದೆ. ಎಲ್ಲ ರೀತಿಯ ಶಕ್ತಿ ಹೊಂದಿದ್ದರೆ ಮಾತ್ರ ಪಕ್ಷವೊಂದರ ನೊಗ ಹೊರಲು ಸಾಧ್ಯ. ಅಂತಹ ಚೈತನ್ಯ ಹೊಂದಿರುವ ವಿಜಯೇಂದ್ರ ಮುಂದುವರಿಯಲಿ ಎಂಬುದು ವರಿಷ್ಠರ ಹೊಸ ನಿಲುವು ಎನ್ನಲಾಗಿದೆ. ಈ ವಿಚಾರ ಯಾವಾಗ ಕಿವಿಗೆ ಬಿತ್ತೋ ಚುರುಕಾಗಿರುವ ವಿಜಯೇಂದ್ರ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ರಾಜ್ಯ ಸುತ್ತತೊಡಗಿದ್ದಾರೆ. ಕಳೆದ ವಾರ ನಡೆದ ಕಬ್ಬು ಬೆಳೆಗಾರ ರೈತರ ಪ್ರತಿಭಟನೆ ಎಪಿಸೋಡಿನಲ್ಲಿ ಜನ್ಮದಿನವನ್ನು ಬದಿಗಿಟ್ಟು ಬೀದಿಗಿಳಿದು ಹೋರಾಟ ಮಾಡಿ ಕ್ರೆಡಿಟ್ ಗಿಟ್ಟಿಸಿದ್ದಾರೆ. ವಿಜಯೇಂದ್ರ ನಡೆ ನುಡಿಯಲು ಹೊಸ ಬದಲಾವಣೆ ಕಾಣುತ್ತಿರುವುದರಿಂದ ಭಿನ್ನರ ಬಣದ ಮಾಸ್ಟರ್ ಮೈಂಡ್ ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಅವರನ್ನು ಕರೆದು ಮನವೊಲಿಸಿ ಶಾಶ್ವತ ಬಂಡಾಯ ಶಮನಕ್ಕೆ ಅಮಿತ್ ಶಾ ಚಿಂತಿಸುತ್ತಿದ್ದಾರೆ. ಸಂಕ್ರಾಂತಿ ಒಳಗೆ ಸಂಧಾನ ಪ್ರಕ್ರಿಯೆ HD Kumaraswamy ಸಮ್ಮುಖದಲ್ಲೇ ನಡೆಯಲಿದೆ. ಬಿಜೆಪಿಯ ನೂತನ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಜೊತೆ ಜೊತೆಗೆ ವಿಜಯೇಂದ್ರ ಮರು ಆಯ್ಕೆಯೂ ಆಗುತ್ತದೆ. 1+1 ಸೂತ್ರದಂತೆ HDK ಮತ್ತು ವಿಜಯೇಂದ್ರ ಅವರನ್ನು ಚುರುಕುಗೊಳಿಸಲಾಗುತ್ತದೆ ಎನ್ನುತ್ತವೆ ದೆಹಲಿ ಮೂಲಗಳು. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.